ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Tanvik creater ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಾನು ಒಂದು ರುಚಿಕರವಾದಂತಹ ಬಿದಿರಿನ ಕಳಲೆ ಸಾಂಬಾರನ್ನು ಮಾಡೋದು ಹೇಗೆ ಎಂಬುದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಸ್ಪೆಷಲ್ಲು, ಎಲ್ಲ ಸೀಸನಲ್ಲೂ ಈ ಕಳಲೆ ಸಿಗೋದಿಲ್ಲ. ಇದು ಚಳಿಗಾಲದಲ್ಲಿ ನಮಗೆ ಬಿದಿರಲ್ಲಿ ಉಳಿಯುವಂತಹ ಕಳಲೆಯಿಂದ ನಾವು ಈ ಸಾಂಬಾರನ್ನು ಮಾಡಬಹುದು. ತುಂಬ ಅಪರೂಪದಲ್ಲಿ ಅಪರೂಪವಾದಂಥ ಸಾಂಬಾರು. ಎಲ್ಲ ತರಕಾರಿ, ಎಲ್ಲ ರೀತಿಯ ಕಾಳುಗಳನ್ನು ಬಳಸಿ, ಎಲ್ಲ ರೀತಿಯ ಸೊಪ್ಪುಗಳನ್ನು ಮಿಕ್ಸ್ ಮಾಡಿ ನಾವು ಈ ಸಾಂಬಾರನ್ನು ಮಾಡೋದ್ರಿಂದ ಎಲ್ಲ ರೀತಿಯ ಪ್ರೋಟೀನು, ವಿಟಮಿನ್ಸು ನಮ್ಮ ದೇಹಕ್ಕೆ ಸಿಗುತ್ತೆ. ಒಂದು ರುಚಿಕರವಾದಂತಹ ಅದ್ಭುತವಾದ ಸಾಂಬಾರು ಅಂದರೂ ಸಹ ಇದನ್ನು ತಪ್ಪಾಗಲಾರ್ದು. ಈ ರೀತಿಯ ಸಾಂಬಾರು ಕಳಲೆ ಸಿಕ್ಕಿದ್ರೆ ಖಂಡಿತ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಆದರೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಈಗ ನಾನಿಲ್ಲಿ ಒಂದು ಕುಕ್ಕರನ್ನು ತೊಗೊಂಡಿದ್ದೀನಿ. ಈ ಕಾಳುಗಳನ್ನು ನಾನು ಇಲ್ಲಿ ಒಂದು 4ರಿಂದ 5 ರೀತಿಯ ಕಾಳುಗಳನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಅವರೆಬೇಳೆಯನ್ನು ಸಹ ತೊಗೊಂಡಿದ್ದೀನಿ. ಈ ಕಳಲೆಯನ್ನು ನಾನು ಬಿದಿರಿನ ಕಳಲೆಯನ್ನು ಒಂದು ದಿನ ಚೆನ್ನಾಗಿ ನೆನೆಸಿ ಒಂದು 4ರಿಂದ 5 ಬಾರಿ ಚೆನ್ನಾಗಿ ತೊಳೆದು ನಾನಿದನ್ನು ಒಂದು ಬಟ್ಲು ಸೇರಿಸ್ಕೊಂಡಿದ್ದೀನಿ. ಈಗ ಹಚ್ಚಿದ ತರಕಾರಿನ ಇಲ್ಲಿ 5 ರೀತಿಯ ತರಕಾರಿನ ನಾನು ತಗೊಂಡು ಸೇರಿಸ್ಕೊತಾ ಇದ್ದೀನಿ. ನಂತರ ಇಲ್ಲಿ ಸೊಪ್ಪನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ 4 ರೀತಿಯ ಸೊಪ್ಪನ್ನು ನಾನು ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಸಣ್ಣದಾಗಿ ಹಚ್ಚಿ ತೊಗೊಂಡಿದ್ದೀನಿ. 2 ಟೊಮೊಟೊವನ್ನು ಸೇರಿಸ್ತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ನಂತರ ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಸೇರಿಸ್ಕೋತಾ ಇದ್ದೀನಿ. ಈ ಎಲ್ಲವನ್ನು ಸೇರಿಸಿ ಬಿಟ್ಟು ಕ್ಲೋಸ್ ಮಾಡಿ ಇಲ್ಲಿ 2 ವಿಷಲನ್ನು ಕೂಗಿಸ್ಕೋತಾ ಇದ್ದೀನಿ. ಚೆನ್ನಾಗಿ ಕಾಳು ಬೆಂದಿದ್ದರೆ 2 ವಿಷಲೇ ಸಾಕಾಗುತ್ತೆ. ಇಲ್ಲ ಕಾಳು ನಾವು ನೆನಾಕಿಲ್ಲ, ಆಗ ತಾನೇ ತಗೊಂಡು ನಾವು ಮಾಡ್ತಾಯಿದ್ದೀವಿ ಅಂದರೆ ಒಂದು 3 ವಿಷಲು ಬೇಕಾಗುತ್ತೆ. ಈಗ ಇಲ್ಲಿ ನಾನು ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಣಮೆಣ್ಸಿನ್ಕಾಯಿನ ನಾನು ಸ್ವಲ್ಪ ಬಾಡಿಸ್ಕೋತಾ ಇದ್ದೀನಿ.
ಇದು ಬೇರೆ ಏನೂ ನಾವು ಅದನ್ನೇನು ಫ್ರೈ ಮಾಡ್ಕೊಳ್ಳೋವಂಥದ್ದಿಲ್ಲ. ಇದಕ್ಕೆ ಮೆಣಸಿನ್ಕಾಯಿ ಒಂದೇ ಸ್ವಲ್ಪ ಎಣ್ಣೆಯಲ್ಲಿ ನಾವು ಬಾಡಿಸಿ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಖಾರ ಹೊಡೆಯೋದು ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಮೆಣಸಿನ್ಕಾಯಿಯನ್ನು ಮಾತ್ರ ತಗೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಒಂದು ಮಿಕ್ಸಿಯನ್ನು ಮಾಡ್ಕೋತೀನಿ. ಇದೊಂದು ಸ್ವಲ್ಪ ಬಾಡಿದಾದಮೇಲೆ ಇದಕ್ಕೆ ಮಿಕ್ಸಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಬೆಳ್ಳುಳ್ಳಿಯನ್ನು ಸಿಪ್ಪೆ ಸುಲಿದು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಒಂದು 6ರಿಂದ 7 ಮೆಣಸನ್ನು ನಾನು ತೊಗೊಂಡಿದ್ದೀನಿ. ಸ್ವಲ್ಪ ಗಸಗಸೆ, ಒಂದು ಬೌಲು ತೆಂಗಿನಕಾಯಿ ತುರಿ, ಇಷ್ಟು ಸಾಕು. ನಾನು ಸ್ವಲ್ಪ ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೆ, ಅದನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಸೇರಿಸಿ ನಾನೀಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದು ಮಿಕ್ಸಿ ಚೆನ್ನಾಗಿ ಆಗಬೇಕು, ಸ್ವಲ್ಪ ತರಿ ತರಿ ಥರ ಇರಬಾರ್ದು. ಈ ರೀತಿ ಆದರೆ ಸಾಕು. ಈಗ ಇದು ಚೆನ್ನಾಗಿ ಮಿಕ್ಸಿ ಆಗಿದೆ. ಈ ರೀತಿ ಪೇಸ್ಟ್ ಆದರೆ ಸಾಕಾಗುತ್ತೆ. ಈಗ ನಾನಿಲ್ಲಿ ಬೇಯಕ್ಕಿಟ್ಟಿರುವಂತಹ ಎಲ್ಲ ತರಕಾರಿ ಕಾಳುಗಳು ಮತ್ತು ಬಿದಿರು ಕಳಲೆ ಏನಾಗಿದೆ ಅಂತ ನೋಡ್ತೀನಿ. ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಜಾಸ್ತಿ ಕದ್ರೋದ್ರೆ, ಕಾಳುಗಳೆಲ್ಲ ಕದ್ರೋದ್ರೆ ಸಾಂಬಾರು ಚೆನ್ನಾಗಿರಲ್ಲ. ಈ ಅದಕ್ಕೆ ಬೇಯಿಸ್ಕೋಬೇಕಾಗುತ್ತೆ. ನಾವು ಬಿದಿರನ್ನ ಒಂದು ದಿನ ನೆನೆ ಹಾಕಿರೋದ್ರಿಂದ ಅದು ಸಹ ಚೆನ್ನಾಗಿ ಬೆಂದಿರುತ್ತೆ. ಈಗ ಇದನ್ನು ಒಂದು ಪಾತ್ರೆಗೆ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಈಗ ಎಲ್ಲ ಸರ್ವ್ ಮಾಡಿಕೊಂಡ ನಂತರ ನಾನು ರುಬ್ಬಿ ಇಟ್ಕೊಂಡಿರುವಂಥ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಎಲ್ಲ ಸೇರಿಸ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ರೀತಿ ನಾವು ಸಾಂಬಾರುಗಳನ್ನು ಮಾಡಿಕೊಂಡು ಎಲ್ಲ ಸೀಸನಲ್ಲೂ ಸಿಗೋದಿಲ್ಲ. ಆದ್ದರಿಂದ ಸಿಗುವಂಥ ಟೈಮಲ್ಲಿ, ಸಿಗುವಂಥ ಸೀಸನಲ್ಲಿ ಆ ತರಕಾರಿಗಳನ್ನು ನಾವು ಸೇವನೆ ಮಾಡೋದ್ರಿಂದ ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಈಗ ಇಲ್ಲಿ ಒಂದು ಕುದಿ ಬರ್ತಾ ಇದೆ. ಒಂದು ಕುದಿ ಬಂದಮೇಲೆ ನಾನು ಒಂದು ಬೌಲು ಹಾಲನ್ನು ತೊಗೊಂಡಿದ್ದು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು 2 ಕುದಿ ಬಂದರೆ ಸಾಕಾಗುತ್ತೆ, ಜಾಸ್ತಿ ಕುದಿಸ್ಬಾರ್ದು.
ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ಕುದಿಯನ್ನು ನಾನಿಲ್ಲಿ ಕುದಿಸ್ಕೋತೀನಿ. ಅದ್ರ ಘಮ ತುಂಬ ಚೆನ್ನಾಗಿ ಬರ್ತಾಯಿದೆ. ಅದು ರುಚಿಯಂತೂ ತುಂಬಾ ಅದ್ಭುತವಾಗಿರ್ತೈತೆ. ಒಮ್ಮೆ ಖಂಡಿತ ಸಿಕ್ಕಿದ್ರೆ ನೀವು ಒಮ್ಮೆ ಖಂಡಿತ ಟ್ರೈ ಮಾಡಿ. ನಮ್ಮ ಹೊಟ್ಟೆಯಲ್ಲಿರುವಂಥ ಸ್ಟೋನುಗಳನ್ನ ಸಹ ಕರಗಿಸುತ್ತಿದ್ದು. ಈಗ ಅದಕ್ಕೆ ನಾನು ಒಗ್ಗರಣೆಯನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು, ಸಾಸಿವೆಯನ್ನು ಹಾಕ್ಕೊಂಡು, ಕರಿಬೇವಿನ ಸೊಪ್ಪು, ಒಂದು 4 ಬೆಳ್ಳುಳ್ಳಿ, ಒಂದು 3 ಒಣಮೆಣ್ಸಿನ್ಕಾಯನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಬಾಡಿದ್ರೆ ಸಾಕು, ಜಾಸ್ತಿ ಸೀಸ್ಕೋಬಾರ್ದು. ಈಗ ಇದನ್ನು ನಾನು ಸಾಂಬಾರಿಗೆ ಸೇರಿಸ್ಕೋತಾ ಇದ್ದೀನಿ. ಈಗ ಇದಕ್ಕೆ ಪರ್ಫೆಕ್ಟ್ ಆಗಿರುವಂಥ ಸೂಪರ್ ಆಗಿರುವಂಥ ಸಾಂಬಾರು ರೆಡಿ ಆಯಿತು. ಈ ರೀತಿ ಒಮ್ಮೆ ಮನೆಯಲ್ಲಿ ಖಂಡಿತ ನೀವು ಟ್ರೈ ಮಾಡಿ, ಹೇಗೆ ಬಂತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿ ನಾವು ಮಾಡ್ಕೊಂಡು ಊಟ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ನಾವು ಕಾಪಾಡ್ಕೊಂಡು ಹೋಗ್ಬೋದು. ಈಗ ಇದನ್ನು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೋತಿದ್ದೀನಿ. ಈಗೆಲ್ಲ ಸರ್ವ್ ಮಾಡಿಕೊಂಡ ನಂತರ ಪರ್ಫೆಕ್ಟ್ ಆಗಿರೋ ಒಂದು ಬಿದಿರಿನ ಕಳಲೆ ಸಾಂಬಾರು ಸಂಪೂರ್ಣವಾಗಿ ರೆಡಿಯಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಗೂ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹೀಗೆ ರುಚಿ ರುಚಿಯಾದಂತಹ ಆರೋಗ್ಯವಾಗಿರುವಂತಹ ಆಹಾರವನ್ನು ನಾವು ಸೇವನೆ ಮಾಡಿ ಆರೋಗ್ಯದಿಂದಿರೋಣ, ಖುಷಿ ಖುಷಿಯಾಗಿರೋಣ. ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಮಾಡ್ಬೋದು ಅಲ್ವಾ? ಸಮಸ್ಯೆಗಳನ್ನು ಬರುತ್ತೆ ಹೋಗುತ್ತೆ, ಆದರೆ ನಮ್ಮ ಆರೋಗ್ಯದ ಮೇಲೆ ನಾವು ತಿನ್ನುವಂಥ ಆಹಾರ ತುಂಬ ಒಳ್ಳೆ ಪರಿಣಾಮನ ಬೀರುತ್ತೆ. ಈ ರೀತಿ ಮಾಡ್ಕೊಂಡು ತಿನ್ನಿ, ಆರೋಗ್ಯವಾಗಿರಿ. ಎಲ್ಲರಿಗೂ ಧನ್ಯವಾದ.